ಏನಿದೆ ಗಂಟು?
ತರಕಾರಿ
ಎಲ್ಲಿ ತೊಗೊಂಡೋಗ್ತಾ ಇದೆಯಾ?
ಮೇಲೆ.
ದೇವಸ್ಥಾನಕ್ಕಾ? ಓ, ಅಡುಗೆ ಮಾಡೋಕ್ಕೆ. ಎಷ್ಟನೇ ಸ್ಟ್ಯಾಂಡರ್ಡ್ ಓದ್ತಾರದು?
6.
ಆರನೇತೆ. ಇದೇನಾ ಹೇಳಿದವ್ರು ನೀರು?
ವನವಾಸದ ಟೈಮಲ್ಲಿ ರಾಮ ಬಾಣ ಬಿಟ್ಬಿಟ್ಟು ನೀರು ತೆಗ್ದಿರೋದು.
ಓ, ಇದೇ ನೀರೆಲ್ಲ ಅಡುಗೆಗೆಲ್ಲ ಯೂಸ್ ಮಾಡೋದು, ನ್ಯಾಚುರಲ್.
ಹಾಂ, ಅದನ್ನೇ.
ಇದು ಏಕಶಿಲಾಮೂರ್ತಿ. ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿಯನ್ನು ಕೂರಿಸ್ಕೊಂಡಿದ್ದಾರೆ, ಬಲಗಡೆ ಲಕ್ಷ್ಮಣ ದೇವರು, ಪಾದದ ಹತ್ರ ಆಂಜನೇಯ ಸ್ವಾಮಿ. ನಾಲ್ಕು ಇರೋದು ತುಂಬ ವಿಶೇಷ. ಮತ್ತು ಈ ದೇವರ ವಿಗ್ರಹ ಬಂದು ಸುಗ್ರೀವ ಪ್ರತಿಷ್ಠೆ ಮಾಡಿರೋದು. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ.
ರಾಮದೇವರು ವನವಾಸಕ್ಕೆ ಹೋಗಿದ್ದ ಮುಂಚೆ 2-3 ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ ಪೂಜೆ ಮಾಡಿ ಶಿವನ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತಾರೆ. ಆ ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸಕ್ಕೆ ಹೋಗಿದ್ದು. ಮೇಲೆ ರಾಮೇಶ್ವರ ದೇವಸ್ಥಾನ ಇದೆ.
ಪ್ರತಿನಿತ್ಯ ಪೂಜೆ ಇರುತ್ತೆ, ನಿತ್ಯ ಪೂಜೆ ಅಭಿಷೇಕ ಇರುತ್ತೆ. ವಿಶೇಷವಾಗಿ ಶನಿವಾರ ಭಾನುವಾರ ಪ್ರಸಾದ ಇರುತ್ತೆ.
ಹಿಂದಿ ಫಿಲಮ್ ಶೋಲೆ ಇದೆಯಲ್ಲ, ಅದು ಶೂಟ್ ಆಗಿದೆ ಮೂವಿ. ಇನ್ನೊಂದು ಹೇಳಬೇಕು ಅಂದರೆ, ಕೆಂಪೇಗೌಡರ ಕಾಲದಲ್ಲಿ ಅವರು ನಿಧಿ ಶೋಧನೆಗೆ ಅಂತ ಇಲ್ಲಿ ಬಂದು ಇಲ್ಲೆಲ್ಲೋ ಅವರಿಗೆ ನಿಧಿ ಸಿಗುತ್ತಂತೆ. ಸೊ ಸಿಕ್ಕಾಪಟ್ಟೆ ದೊಡ್ಡ ನಿಧಿ. ಆ ಬಂದಂಥ ನಿಧಿಲಿ ಅವರು ಕಟ್ಟಿರುವಂಥ ಊರೇ ಅದೇ ಬೆಂದಕಾಳೂರು, ಅದೇ ಬೆಂಗಳೂರು. ಇದ್ದರೆ ನಿಮ್ಗೆ ಹತ್ತಕ್ಕಾಗದಿದ್ರೆ ದಯವಿಟ್ಟು ಟ್ರೈ ಮಾಡಲೇಬೇಡಿ ಇಲ್ಲಿ. ಸೊ ಒಂಥರ ಕೆಳಗೆ ನಿಂದಿರ್ಸ್ರಿ, ಅಲ್ಲೈತಲ್ಲ ಕೆಳಗೆ ನಿಂದಿರ್ಸ್ರಿ, ಫೋಟೋ ಗಿಡ ತೆಗಿಸಿ ಮ್ಯಾಗ ವಿಡಿಯೋ ಮಾಡ್ಕೊಂಡು ಬರ್ತೀನಪ್ಪ ಇಲ್ಲೇರ ಅಂತ ಹೇಳ್ರಿ ಅಟ್ಟೆ. ನೋಡಿ, ಗಾಡಿಗಳು, ಕಾರ್ಗಳು, ಬಸ್ಗಳು, ಲಾರಿಗಳು ಎಲ್ಲ ಇಲ್ಲೇ ನಿಲ್ಲಿಸ್ಬಿಟ್ಟು ಹೋಗ್ಬೇಕು. ಸೊ ಇಲ್ಲೇ ನೋಡ್ತಾರಲ್ಲ ನೀವು, ಫುಲ್ ಪಾರ್ಕಿಂಗ್ ಇದೆಯಲ್ಲ ಜಾಗ, ಪೂರ್ತಿ ಜಾಗ, ಸ್ವಲ್ಪ ಅಲ್ಲ, ಎಷ್ಟೋ ಒಂದು 2-3 ಎಕರೆ ಟೈಪು. ಶೋಲೆ ಫಿಲಮ್ಟಲ್ಲಿ ಅವ್ರು ಸೆಟ್ ಇತ್ತಂತೆ ಇಲ್ಲಿ, ಅವ್ರ ಮನೆಗಳು ಅದು ಇದು, ಕುದುರೆ ಬರೋದು ಹೋಗೋದು ಎಲ್ಲ ಇಲ್ಲೇ ಶೂಟಿಂಗ್ ಆಗಿರೋದು. ಶ್ರೀ ರಾಮಗಿರಿ ಸೇವಾ ಟ್ರಸ್ಟ್, ಸಿಕ್ಕಾಪಟ್ಟೆ ಗಿಡಗಳಿದೆ, ಪಾರ್ಕಿಂಗ್ಗೆ ಸಿಕ್ಕಾಪಟ್ಟೆ ಜಾಗ ಇದೆ. ಸೊ ಇಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆ ಇದೆ. ಗುಡ್. ಇದು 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 ಚೆನ್ನಾಗಿರೋದು. ಸೊ ಇವಾಗೆಲ್ಲ ಕ್ಲೀನ್ ಮಾಡಿದ್ರು, ಫಿಲ್ಟ್ರೆಲ್ಲ ಹಾಕಿದ್ದಾರೆ. ಗುಡ್. ಶಿವ ಕಪ್ಪಡಪ್ಪ. ಸರಿ, ಎಷ್ಟು ಮೆಟ್ಲಿಗೆ ಹೋಗ್ಬೇಕು? 400 ಮೆಟ್ಲಿದೆಯಾ? ಓಹೋ, ನೀವು ಇಲ್ಲಿ ಅರ್ಚಕರಾ? ಹಾಂ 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 ಹಾಂ. ಏನು ತಿಂದೇ ಬರೋಕೆ ಹೋಗಬೇಡಿ. ಚೆನ್ನಾಗಿ ಬೆಳಗ್ಗೆ ಬರೋಂಗಿದ್ರೆ ಟಿಫನ್ ಗಿಫನ್ ಎಲ್ಲ ಚೆನ್ನಾಗಿ ತಿನ್ಕೊಂಡು ಬನ್ನಿ. ಮಧ್ಯಾಹ್ನ ಬರೋ ಇದ್ದರೆ, ಸಾಯಂಕಾಲ ಬರೋಂಗಿದ್ರೆ ಊಟ ಗೀಟ ಚೆನ್ನಾಗಿ ತಿನ್ಕೊಂಡು ಬನ್ನಿ. ಸೊ ಆ ಥರ ಅನಿಸುತ್ತೆ ಇದು. 400 ಮೆಟ್ಲಿದೆ, ಅಷ್ಟು ಈಸಿಯಲ್ಲ ಹತ್ತೋದು.
ಮೇಲೆ ಕೊಡ್ತಾರೆ ಪ್ರಸಾದ.
ಹಾಂ,
ಪ್ರಸಾದ ಮೇಲೆ ಕೊಡ್ತಾರೆ.
ಕೊಡ್ತಾರಾ? ಏನು ಏನಿದೆ ಪ್ರಸಾದ ಇವತ್ತು?
ಅನ್ನ ಸಾಂಬಾರ್.
ಹಾಂ, ಓ ಊಟ ವ್ಯವಸ್ಥೆ ಇದೆಯಾ?
ಹ್ಞೂ.
ಓ, ನಿಮ್ದು ಯಾವರು?
ಸಂಜೆ ಗಂಟ 4-5 ಗಂಟೆ ಗಂಟ ಊಟ.
ಹಾಂ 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 ಹಾಂ. ನಿಮ್ದು ಯಾವರು?
ದೇವ್ರು.
ಇದೇ ಊರು. ಏನಿದೆ ಗಂಟು?
ತರಕಾರಿ.
ಎಲ್ಲಿ ತೊಗೊಂಡೋಗ್ತಾ ಇದೆಯಾ?
ಮೇಲೆ.
ದೇವಸ್ಥಾನಕ್ಕಾ? ಓ, ಅಡುಗೆ ಮಾಡೋಕ್ಕೆ. ಎಷ್ಟನೇ ಸ್ಟ್ಯಾಂಡರ್ಡ್ ಓದ್ತಾರದು?
6.
ಆರನೇತ್ತೆ. ಸೂಪರ್. ಇದು ಕಷ್ಟ ಇದೆಯಾ? ಹತ್ಬೋದು ಆರಾಮಾಗಿ?
ಕಷ್ಟ ಅದೇ, ಸ್ವಲ್ಪ ಸ್ವಲ್ಪ ಕಷ್ಟ ಅದೇ.
ಹಾಂ, ಕಷ್ಟ ಐತೆ. ಅದಕ್ಕೆ ನೀನು ಪಾಪ ತರಕಾರಿ ಎತ್ಕೊಂಡು ಕೂತಿದ್ಯಾ.
ಇಲ್ಲಿ ಕೆಳಗಿಂದ ಮೇಲೆ ತಗೊಂಡು ಹೋಗ್ತಿರೋದ ತರಕಾರಿ, ಮೇಲಿಂದ ಕೆಳಗ,
ಬಾ ಹೋಗೋಣ, ಹೆಲ್ಪ್ ಮಾಡೋಣ. ಇಡೇ ನಾವು
ಮೇಲೆ ಕೆಳಗಡೆಯಿಂದ ನಾಲ್ಕು ಹೋಯ್ತು.
ಕೊಡು.
ಕೆಳಗಿಂದ ಮೇಲೆ. ಪಾಪ ತರಕಾರಿ ಎತ್ಕೊಂಡು ದಿನ ಹೋಗ್ತೀಯಾ ಮೇಲೆ?
ಭಾನುವಾರ,
ಭಾನುವಾರ
ಅಲ್ಲಿ ಮೇಲ್ಗಡೆ ಊಟ ಇರುತ್ತಂತೆ. ಸೊ ಊಟದ ವ್ಯವಸ್ಥೆಗೆ ಪಾಪ ಇವನು
ಶನಿವಾರ, ಶನಿವಾರ ಹಾಕ್ತಾರೆ.
ಭಾನುವಾರ.
ತರಕಾರಿ ಎತ್ಕೊಂಡು ಹೋಗ್ತಾ ಇದ್ದಾನೆ.
ನಮ್ಮ ವೀರೇಶ್ ಅವರು ಒಂದು ಸಹಾಯ ಹಸ್ತ ನೀಡ್ತಾ ಇದ್ದಾರೆ ಹುಡುಗನಿಗೆ. ಒಬ್ಬ ಹುಡುಗ ಒಬ್ಬನೇ ಭಾರ ಎತ್ಕೊಂಡು ಹೋಗ್ತಿದ್ದಾನೆ.
ನೀ ರಣದ್ದು ನೋಡಿದ್ಯಾ? ಹಾಂ, ಎಷ್ಟು ಸರಿ ನೋಡಿದ್ಯಾ?
ಹ್ಞೂ. ದಿನ ನೋಡ್ತಾ ಇರ್ತೀವಿ.
ಏ ದಿನ ಇರಲ್ವಂತಲ್ಲೋ ಇಲ್ಲಿ, ಯಾವಾಗ ಒಂದ್ಸರಿ ಬರುತ್ತಂತೆ.
ಹಾಂ. ಹ್ಞೂ, ಅದು ಇರೋದೇ ಅಲ್ಲಿ ಆ ಗುಡ್ಡೆ ಮೇಲೆ.
ಎಲ್ಲಿ? ಗುಡ್ಡದ ಮೇಲೆ ಇರುತ್ತಾ? ಹಾಂ ಹಾಂ. ಮೊಟ್ಟೆ ಇಲ್ಲಿ ಹಾಕೋದು ಬಂದದು, ಮೊಟ್ಟೆ ಇಲ್ಲಿ ಹಾಕೋದು,
ಹ್ಞೂ, ಎಲ್ಲಿ? ಅಲ್ಲೇ ಮರಿ ಆಗ್ತದೆ.
ಮರಿ ಆಗ್ತದೆ ಮೊಟ್ಟೆ ಹಾಕಿ.
ಮೊಟ್ಟೆ ಹಾಕಿದ್ಮೇಲೆ ತಾನೇ ಮರಿ ಬರೋದು.
ಹಾಂ, ಏ ಪಾಪ 6th standard ಅವ್ನಿಗೇನು ಗೊತ್ತದು ಹೇಳ್ತಾನೆ. ಸಿಕ್ಕಾಪಟ್ಟೆ ಕಷ್ಟ ಇದೆ, ಸ್ಟೀಪ್ ಇದೆ ಫುಲ್ಲು, 45 ಡಿಗ್ರಿ.
ಹ್ಮ್
ಮರಿ.
ನಾನು ಬೇಡ ಚಳಿ ಅಂತ ಜಾಕೆಟು ಪುಲ್ಲವರು ಟೀ ಶರ್ಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ.
ಇದು ತ್ರೇತಾಯುಗದ ದೇವಸ್ಥಾನ. ರಾಮದೇವರು ವನವಾಸಕ್ಕೆ ಹೋಗಿದ್ದ ಮುಂಚೆ 2-3 ವರ್ಷಗಳ ಕಾಲ ಇಲ್ಲಿದ್ದು ರಾಮ ಲಕ್ಷ್ಮಣ ಸೀತೆ ಇದ್ದು ಶಿವನ ಪೂಜೆ ಮಾಡಿ ಶಿವನ ಪ್ರತಿಷ್ಠೆ ಮಾಡಿ ಸೀತಾದೇವಿ ನೀರು ಕುಡಿಬೇಕು ಅಂತಾರೆ. ಆ ಬಾಣ ಬಿಟ್ಟು ಕೊಳ ನಿರ್ಮಿಸಿ ಇಲ್ಲಿಂದ ವನವಾಸಕ್ಕೆ ಹೋಗಿದ್ದು. ಮೇಲೆ ರಾಮೇಶ್ವರ ದೇವಸ್ಥಾನ ಇದೆ, ಮತ್ತು ಧನುಷ್ಕೋಟಿ ತೀರ್ಥ ಅಂತ ಕೊಳ ಇದೆ. ಇಲ್ಲಿಂದ ವನವಾಸಕ್ಕೆ ಹೋಗ್ತಾರೆ. ವನವಾಸ ಮುಗಿಸ್ಕೊಂಡು ಹೋದಾಗ ಅಯೋಧ್ಯೆಯಲ್ಲಿ ಏಕ್ದಮ್ ಪಟ್ಟಾಭಿಷೇಕ ಮಾಡಲ್ಲ. ನೀವು ವನವಾಸದಲ್ಲಿದ್ದರೆ ಅದರಿಂದ ನಿಮ್ಮ ಥರದ ಒಂದು ವಿಗ್ರಹ ಮಾಡಿ ಅದನ್ನು ಪಟ್ಟಾಭಿಷೇಕ ಕಟ್ಟಿ ಆಮೇಲೆ ಅವ್ರು ಪಟ್ಟಾಭಿಷೇಕ ಕಟ್ತಾರೆ ಅಯೋಧ್ಯೆಯಲ್ಲಿ. ಆ ಪಟ್ಟಾಭಿಷೇಕದ ರಾಮನ ವಿಗ್ರಹ ನಾನು ಸುಗ್ರೀವ ನಾನು ಕಿಷ್ಕಿಂದೆ ತೊಗೊಂಡೋಗಿ ಪ್ರತಿಷ್ಠೆ ಮಾಡ್ಕೊಳ್ತೀನಿ ಕೊಡಿ ಅಂತ ಇಸ್ಕೊಂಬರ್ತಾನೆ. ಇಲ್ಲಿ ಬಂದಾಗ ಇಲ್ಲಿ ದೇವಾನ್ ದೇವತೆಗಳು ಮೊರೆ ಹೋಗ್ತಾರೆ ಸುಗ್ರೀವನಿಗೆ, ಕಾಕಾಸುರ ಅಂತ ರಾಕ್ಷಸ ಅವನೇ ಸಂಹಾರ ಮಾಡಿಕೊಡು ಅಂತ. ಅವ ಕೈಯಲ್ಲಿ ವಿಗ್ರಹನ ಬಂಡೆ ಮೇಲೆ ಇಟ್ಬಿಟ್ಟು ಕಾಕಾಸುರ ಸಂಹಾರ ಮಾಡ್ತಾರೆ. ಅದರಿಂದ ಇತಿಹಾಸ ಇದೆ, ಯಾವುದೇ ಕಾರಣಕ್ಕೂ ಇಲ್ಲಿ ಕಾಗೆಗಳು ಬಲ್ಲ, ರಣಹದ್ದುಗಳು ಜಾಸ್ತಿ. ಇಡೀ ಇಂಡಿಯಾದಲ್ಲೇ ವಲ್ಚರ್ ಪ್ಲೇಸ್ ಅಂದರೆ ಇದೊಂದೇ.
ಮತ್ತು ವಿಗ್ರಹ ತೆಗಿಯೋಕೆ ಹೋದಾಗ ರಾಮದೇವರ ಶಿರವಾಣಿ ಹೇಳುತ್ತೆ, ನನಗಿದೇ ಕಿಷ್ಕಿಂದೆ, ನಾನು ಇಲ್ಲೇ ನೆಲೆಗೊಂಡಿದ್ದೀನಿ, ನೀನು ನೆಲೆಗೊಂಡ್ರೆ ನಾನು ನಿಮ್ಮ ಕಾವಲಾಯ್ತಿಂದ ಸುಗ್ರೀವನ ಕಾವಲಾಯ್ತದೆ. ನೀವು ಎತ್ ಕಡೆಯಿಂದ ರಾಮನಗರಕ್ಕೆ ಎಂಟ್ರಿ ಆದರೂ ಫಸ್ಟ್ ಆಂಜನೇಯ, ಆಮೇಲೆ ರಾಮನಗರ ಎಂಟ್ರಿ ಆಯ್ತೀರ.
ಹೌದು.
ಮೈಸೂರಿಂದ ಬಂದರೆ ಕೆಂಗಲ್ ಆಂಜನೇಯ, ಬೆಂಗಳೂರಿಂದ ಬಂದರೆ ಬಿಡದಿ ಕೋತಿ ಆಂಜನೇಯ ದೇವಸ್ಥಾನ.
ಹೌದಲ್ಲ.
ಕೋತಿ ಆಂಜನೇಯ, ಕೆಂಗಲ್ ಆಂಜನೇಯ ಮತ್ತು ಇದು ಸ್ವಯಂಭೂ ಉದ್ಭವ ಮೂರ್ತಿಗಳು.
ಹೌದು.
ಇಲ್ಲಿ ಇನ್ನೊಂದೇನು ವಿಶೇಷ ಅಂದರೆ ಇಲ್ಲಿ ಆಂಜನೇಯಗಳು ಗದೆ ಪರ್ವತ ಇಟ್ಕೊಂಡಿಲ್ಲ, ನಾನು ಇದ್ದೀನಿ ಇಲ್ಲಿ ಅಂತ ಅಭಯಹಸ್ತ.
ಹ್ಮ್ ಹ್ಮ್ ಅಭಯಹಸ್ತ.
ಮೇಲೆ ಪಟ್ಟಾಭಿರಾಮನ ದೇವಸ್ಥಾನ ಇದೆ. ಸ್ವತಃ ಸುಗ್ರೀವ ಅಯೋಧ್ಯೆಯಿಂದ ತಂದು ಪ್ರತಿಷ್ಠಾಪನೆ ಮಾಡಿರೋದು, ಅದಕ್ಕೆ ಪಟ್ಟಾಭಿರಾಮ ದೇವಾಲಯ ಅಂತಲೇ ಹೆಸರು. ರಾಮೇಶ್ವರ ದೇವಸ್ಥಾನ ಇದೆ. ಸ್ವತಃ ರಾಮ ಲಕ್ಷ್ಮಣ ಸೀತೆ ಕುಂತ್ಕೊಂಡು ಶಿವಪೂಜೆ ಮಾಡೋದಕ್ಕೆ ರಾಮೇಶ್ವರ ದೇವಸ್ಥಾನ. ಕೊಳ ಇದೆ, ಧನುಷ್ಕೋಟಿ ತೀರ್ಥ ಅಂತ. ಮತ್ತು 1:30ಗೆ ಊಟ ಇದೆ, ಊಟ ಮಾಡ್ಕೊಂಡು ಹೋಗಿ.
ಇದು ರಾಮ ಲಕ್ಷ್ಮಣ ಅದು ವಿಗ್ರಹ ಇದೆಯಲ್ಲ, ಅದು ಏಕಶಿಲೆ ತಾನೆ?
ಹಾಂ, ಹ್ಞೂ, ಏಕಶಿಲಾಮೂರ್ತಿ ಒಂದೇ ಕಲ್ಲಲ್ಲಿ ರಾಮ.
ಅದು ಒಂದೇ ಕಲ್ಲಲ್ಲೇ.
ಶನಿವಾರ ಭಾನುವಾರ ಊಟ ಇರ್ತೈತೆ, ಅನ್ನ ಸಾರು ಪಾಯಸ ಮಜ್ಜಿಗೆ ಎಲ್ಲ ಬಂದವ್ರಿಗೆಲ್ಲರಿಗೂ 1:30ಯಿಂದ ಸಾಯಂಕಾಲ 5 ಗಂಟೆ ತನಕ ಕೊಡ್ತೀವಿ. 5 ಗಂಟೆ ತನಕ ಭಕ್ತಾದಿಗಳಿಗೆ.
1.5ರಿಂದ 5.
ಇಷ್ಟು ದಪ್ಪ ನಾನು ಮಾವಿನ ಮರ ನೋಡೇ ಇಲ್ಲ.
ಜೀರಿಗೆ ಹಣ್ಣು ಏನಂದರೆ ರಸ ಕುಡಿಬೋದು, ಬೆಳ್ಕೊಂಡು
ಹಾಂ ಹಾಂ,
ತಿನ್ನಕ್ಕಾಗಲ್ಲ, ನಾರು ಜಾಸ್ತಿ
ತಿನ್ನೋಕ್ಕಾಗಲ್ಲ, ನಾವು ಸಣ್ಣ
ನಾರು ಜಾಸ್ತಿ.
ನಾರು.
ಅಂದ್ಕೊಳ್ತಿದ್ದೆ. ಹೋದ ವರ್ಷ ಬಿಟ್ಟಿತ್ತು, ಫುಲ್ಲು ರಸ ಕಟ್ಟೋದು, ಫುಲ್ ಇಲ್ಲೆಲ್ಲ ಅದೇ ಇರ್ತದೆ ಮಾವಿನ ಹಣ್ಣು.
ಹ್ಮ್. ಒಂದು ವರ್ಷ ಬಿಟ್ಟು ಒಂದು ವರ್ಷ. ಹಾ ಹಾ
ಹೌದು, ಅಲ್ಟರ್ನೇಟ್ ಇಯರು ಮಾವಿನ ಹಣ್ಣು ಬಿಡುತ್ತಂತೆ ಇದು. ಸೊ ಸಿಕ್ಕಾಪಟ್ಟೆ ನಾಟಿ ಇದು. ಕಮ್ಮಿ ಅಂದರೆ ಒಂದು 200-300 ವರ್ಷ ಇರ್ಬೋದಲ್ಲ ಸರ್ ಇದು ವಯಸ್ಸು? ಮರಕ್ಕೆ ವಯಸ್ಸು
ಆಗಿದೆ ಆಗಿದೆ ಸರ್, ತುಂಬ ವರ್ಷ ಆಗಿದೆ.
ತುಂಬ ವರ್ಷ ಆಗಿದೆ.
ಶೋಲೆ ಮೂವಿಲಿ ಇದೇ ಥರ ಇದೆ,
ಹಾ.
ಇಷ್ಟು ದಪ್ಪ ಇದೆ ಅವಾಗಲೇ, ಇಷ್ಟು ದಪ್ಪ ಇದೆ.
ಆವಾಗಲೇ ಇಷ್ಟಪ್ಪ ಇದೆ.
ಇನ್ನೂ ಎಷ್ಟು ಎಷ್ಟು ವರ್ಷ ಆಗಿದೆಯೋ ಏನೋ. ಸೊ ಇನ್ನೂ 50 ಮೆಟ್ಲಂತೆ. 50 ಮೆಟ್ಲಾದಮೇಲೆ ದೇವಸ್ಥಾನ, ಆಮೇಲೆ ಸ್ವಲ್ಪ ನಡೆದ ಮೇಲೆ ವ್ಯೂ ಪಾಯಿಂಟ್ ಇದೆ ಅಂತೆ. ಅಲ್ಲಿ ಸ್ವಲ್ಪ ಒಂದು 100 ಮೆಟ್ಲು ಹತ್ಬೇಕಂತೆ. ಚೆನ್ನಾಗಿದೆ ಸರ್. ನಮಸ್ಕಾರ ಸರ್.
ನಮಸ್ತೆ.
ಇಲ್ಲಿ ಊಟದ ವ್ಯವಸ್ಥೆ ಎಲ್ಲ ಹೆಂಗಿರುತ್ತೆ? ಪ್ರಸಾದ ವ್ಯವಸ್ಥೆ ಯಾವಾಗಿರುತ್ತೆ?
ಶನಿವಾರ ಭಾನುವಾರ ಬಂದು ಡೈಲಿ ವೀಕ್ಲಿ ಶನಿವಾರ ಭಾನುವಾರ ಏನು ಬರುತ್ತೆ ರಜಾ ದಿನಗಳಲ್ಲಿ ಪ್ರಸಾದ ಇರುತ್ತೆ.
ಹಾಂ ಹಾಂ
ಬರೋ ಭಕ್ತಾದಿಗಳಿಗೆ ಪ್ರಸಾದನ ಒದಗಿಸ್ತೀವಿ ಅವ್ರಿಗೆ.
ಹಾಂ ಹಾಂ ಓಕೆ.
ಮತ್ತು 11:30 12 ಗಂಟೆಗೆ ಮಹಾಮಂಗಳಾರತಿ ಆಗುತ್ತೆ. ಮಹಾಮಂಗಳಾರತಿ ಆದಮೇಲೆ ಪ್ರಸಾದ ಕೊಡ್ತೀವಿ.
ಹಾಂ ಹಾಂ ಹಾಂ
ಒಂದು ಅನ್ನ ಸಾಂಬಾರು, ಮಜ್ಜಿಗೆ, ಒಂದು ಸ್ವೀಟು. ಬರೋ ಎಷ್ಟೇ ಜನ ಭಕ್ತಾದಿಗಳು ಬಂದರೂ ಮಾಡಿ ಮಾಡಿ ಕೊಡ್ತೀವಿ. ಒಂದು ರಾಮಗಿರಿ ಸೇವಾ ಟ್ರಸ್ಟ್ ಕಡೆಯಿಂದ ಈ ವ್ಯವಸ್ಥೆನ ಮಾಡಿದ್ದೀವಿ.
ಹಾಂ ಹಾಂ ಹಾಂ
ಹಾಗೂ ಪ್ರತಿನಿತ್ಯ ಪೂಜೆ ಇರುತ್ತೆ, ನಿತ್ಯ ಪೂಜೆ ಅಭಿಷೇಕ ಇರುತ್ತೆ. ವಿಶೇಷವಾಗಿ ಶನಿವಾರ ಭಾನುವಾರ ಪ್ರಸಾದ ಇರುತ್ತೆ. ಮತ್ತು ಎಲ್ಲ ಐಟಮ್ಗಳನ್ನ ತರ್ತೀವಿ, ಮಾಡಿ ಬಡಿಸ್ಬಿಡ್ತೀವಿ. ಅಲ್ಲೊಂದು ರೆಸಿಪ್ಟ್ ಇಟ್ಟಿರ್ತೀವಿ ಭಕ್ತಾದಿಗಳಿಗೆ ಅಂತ.
ಹಾಂ ಹಾಂ
ಭಕ್ತಾದಿಗಳವ್ರು ಇಷ್ಟ ಬಂದರೆ ಅದ್ರಲ್ಲಿ ಬರೀಬೋದು, ಬರದೆ ಶಾರ್ಟೇಜ್ ಆದರೆ ಟ್ರಸ್ಟ್ ಕಡೆನೇ ಹಾಕ್ತೀವಿ. ಆ ರೀತಿಯಾಗಿ ನಡ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹ್ಞೂ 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 ಸಾಮಾನೆಲ್ಲ ಬೆಳಿಗ್ಗೆ ಹೆಂಗೆಲ್ಲ ಎತ್ಕೊಂಬರೋದು ಸರ್?
ಎತ್ಕೊಬರ್ತೀವಿ ನಾವೇ.
ಓ
ಅಕ್ಕಿ ಭಕ್ತಾದಿಗಳಿಗೆ ಒಂದೊಂದು ಕೊಡ್ತೀವಿ, ಜೊತೆಗೆ ನಾವೇ ಒಂದೊಂದು ಎತ್ಕೊಂಬಂದು ಸಾಗಿಸ್ತೀವಿ. ಪಾತ್ರೆ ನೀರು ಬಿಟ್ಟರೆ ಮಿಕ್ಕಿದ್ದೆಲ್ಲ ಕೆಳಗಡೆಯಿಂದ ತರ್ತೀವಿ.
ಓ ಇದು ನೀರು ಇದೆಯಾ ಇಲ್ಲಿ?
ನೀರಿದೆ.
ಹೆಂಗಿದೆ ಏನು ಸೋರ್ಸು?
ಅಲ್ಲಿ ನೀರು ಸೊಣೆ ಇದೆಯಲ್ಲ, ಧನುಷ್ಕೋಟಿ ತೀರ್ಥ ಅಂತ ಅದು ಮುಂದೆಗಡೆ ಇರೋದು.
ಹ್ಞೂ ಹ್ಞೂ
ರಾಮ ಸ್ವತಃ ಬಾಣ ಬಿಟ್ಟು ತೆಗೆದಿರುವಂಥ ತೀರ್ಥ ಅದು.
ಹ್ಞೂ ಹ್ಞೂ
ತುಂಬಾ ಪವಿತ್ರವಾದದ್ದು. ಅಲ್ಲಿಂದ ಮೋಟ್ರಲ್ಲಿ ಡಂಪ್ ಆಗುತ್ತೆ ಟ್ಯಾಂಕ್ಗೆ, ಆ ಟ್ಯಾಂಕಿಂದ ಟಾಪ್ ಬರುತ್ತೆ, ಅಲ್ಲಿಂದ ಯೂಸ್ ಮಾಡ್ತೀವಿ.
Natural mineral water.
Natural mineral water.
ಇದೇನೆ ಧನುಷ್ಕೋಟಿ ಇದು.
ಓ ಇದೇನಾ ಹೇಳಿದವ್ರು ನೀರು?
ವನವಾಸದ ಟೈಮಲ್ಲಿ ರಾಮ ಬಾಣ ಬಿಟ್ಬಿಟ್ಟು ನೀರು ತೆಗ್ದಿರೋದು.
ಓ ಇದೇ ನೀರೆಲ್ಲ ಅಡುಗೆಗೆಲ್ಲ ಯೂಸ್ ಮಾಡೋದು, ನ್ಯಾಚುರಲ್.
ಹಾಂ, ಇದನ್ನೇ. ಸೊ ಇದು ಎಷ್ಟು ವರ್ಷ ಒಂದಿನಾನು ನೀರು ಹಿಂಗಲ್ಲ, ಇದರಲ್ಲಿ ನೀರು ಹಾಗೆ ಇರುತ್ತೆ.
ಸೊ ಬನ್ನಿ ಶ್ರೀ ರಾಮೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ ಒಳಗಡೆ ಹೋಗೋಣ, ಹೋಗಿ ನಮಸ್ಕರಿಸೋಣ.
ಅಲ್ಲಿಂದ ನೋಡ್ಬೋದು ಬಾ ಅದು.
ಆಮೇಲೆ ಇಲ್ಲಿ ನೋಡ್ತಾ ಇರಲ್ಲ ನೀವು, ಸೊ ಏಳು ಏಳು ಕಲ್ಲುಗಳು. ಸೊ ಇದಕ್ಕೂ ಒಂದು ಹಿಸ್ಟ್ರಿನೇ ಇದೆ. ಸೊ ಎಲ್ಲ ಋಷಿಗಳಂತೆ ಇವರು. ಸೊ ಇವ್ರಿಗೆ ಶಾಪದಿಂದ ಇವರು ಹೀಗೆ ಕಲ್ಲಾಗಿ ನಿಂತಿರಂತೆ. ಈ ಯುಗ ಮುಗಿಯೋವರೆಗೂ ಹೀಗೆ, ಆಮೇಲೆ ವಾಪಸ್ ಅವರು ಮನುಷ್ಯರಾಗ್ತಾರೆ. ಸೊ ತುಂಬ ಚೆನ್ನಾಗಿದೆ ಜಾಗ ಇದು. ಹಿಂದಿ ಫಿಲಮ್ ಶೋಲೆ ಇದೆಯಲ್ಲ, ಅದು ಶೂಟ್ ಆಗಿದೆ ಮೂವಿ. ಇನ್ನೊಂದು ಹೇಳಬೇಕು ಅಂದರೆ, ಕೆಂಪೇಗೌಡರ ಕಾಲದಲ್ಲಿ ಅವರು ನಿಧಿ ಶೋಧನೆಗೆ ಅಂತ ಇಲ್ಲಿ ಬಂದು ಇಲ್ಲೆಲ್ಲೋ ಅವರಿಗೆ ನಿಧಿ ಸಿಗುತ್ತಂತೆ. ಸೊ ಸಿಕ್ಕಾಪಟ್ಟೆ ದೊಡ್ಡ ನಿಧಿ. ಆ ಬಂದಂಥ ನಿಧಿಲಿ ಅವರು ಕಟ್ಟಿರುವಂಥ ಊರೇ ಅದೇ ಬೆಂದಕಾಳೂರು, ಅದೇ ಬೆಂಗಳೂರು. ಸಾಕದಾಗಿದೆ ಅಲ್ಲ. ಇದೆ ನೋಡಿ ವ್ಯೂ ಪಾಯಿಂಟು. ಇದು ಇಲ್ಲಿ ವ್ಯೂ ಪಾಯಿಂಟು, ಇನ್ನೊಂದು ವ್ಯೂ ಪಾಯಿಂಟ್ ಇದೆ. ಸೊ ಅದೊಂದು ಸ್ವಲ್ಪ ಕೋಟೆ ಆದಮೇಲೆ ಮುಂದೆ ಹೋಗಬೇಕು, ಅದನ್ನು ಕವರ್ ಮಾಡ್ತೀವಿ. ಓಕೆ ನೋಡಿ, ಇಲ್ಲಿ ಸ್ವಚ್ಛವಾದ ಮಹಿಳೆಯರ ಶೌಚಾಲಯ ಇದೆ, ಸ್ವಚ್ಛ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಇದೆ ಇಲ್ಲಿ. ಸೊ ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ. ಏನೋ ತರಕಾರಿ ತೊಗೊಂಬಂದು ಇಟ್ಕೊಂಡ. ಶ್ರೀ ಪಟ್ಟಾಭಿರಾಮ ದೇವಾಲಯ.
ಸೊ ನಿತ್ಯ ಪೂಜಾ ಸಮಯ ಪ್ರತಿದಿನ ಬೆಳಗ್ಗೆ 10ರಿಂದ 2 ಗಂಟೆವರೆಗೆ, ಶನಿವಾರ ಭಾನುವಾರ ಬೆಳಗ್ಗೆ 9ರಿಂದ 5 ಗಂಟೆವರೆಗೆ. ಸರ್ಕಾರಿ ದಿನ ರಜಾ ದಿನಗಳಂದು ಅರ್ಚಕರು. ಸೊ ಸರ್ಕಾರಿ ರಜಾ ಇದ್ದರೆ 9 to 5. So ಅರ್ಚಕರ ನಂಬರ್ ಬೇರೆ ಹಾಕಿದ್ದಾರೆ ನೋಡಿ. ಸೊ ಫೋನ್ ಮಾಡಿಬಿಟ್ಟು ನೀವು ಬರ್ಬೋದು.
ಪೂರ್ವಾಚರದಾಯ ಗುಣವಿಶೇಷವಿಷ್ಟಾಯಾಂ ಸ್ಯಾಂ ಶ್ವೇತಸ್ಯ ಭರತಮದಸ್ಯ ಮಮತಾನಾಮ್ಯಃ ಕುರ್ಮಾಣಂ ಪರಿವರಸಂಸ್ಯ ಕ್ಷೇಮಸ್ಥೈರ್ಯಜಾಯತಾಶ್ವರ್ಯಾದೀನಾಂ ಉತ್ತರೋತ್ತರಾಭಿವೃದ್ಧ್ಯರ್ಥಂ. ಮೂರ್ತಿ ರಾಮದೇವರು ಕೂತ್ಕೊಂಡಿದ್ದಾರೆ, ತೊಡೆಯ ಮೇಲೆ ಸೀತಾದೇವಿಯನ್ನು ಕೂರಿಸ್ಕೊಂಡಿದ್ದಾರೆ, ಬಲಗಡೆ ಲಕ್ಷ್ಮಣ ದೇವರು, ಪಾದದ ಹತ್ರ ಆಂಜನೇಯ ಸ್ವಾಮಿ. ನಾಲ್ಕು ಇರೋದು ತುಂಬ ವಿಶೇಷ. ಮತ್ತು ಈ ದೇವರ ವಿಗ್ರಹ ಬಂದು ಸುಗ್ರೀವ ಪ್ರತಿಷ್ಠೆ ಮಾಡಿರೋದು. ಸುಮಾರು ಸಾವಿರಾರು ವರ್ಷಗಳ ಇತಿಹಾಸ ಇದೆ. ರಾಮದೇವರು ವನವಾಸರಾದ ಮೇಲೆ ಪಟ್ಟಾಭಿಷೇಕ ಆಗುತ್ತೆ ರಾಮದೇವರಿಗೆ. ಪಟ್ಟಾಭಿಷೇಕ ಆದ ಮೇಲೆ ಈ ವಿಗ್ರಹನ ಸುಗ್ರೀವ ದೇವರು ಕಿಷ್ಕಿಂಧೆಗೆ ತಗೊಂಡು ಹೋಗ್ತಾ ಇರ್ತಾರೆ. ತಗೊಂಡು ಮಾರ್ಗವಾಗಿ ಹೋಗ್ತಾ ಇರ್ಬೇಕಾದ್ರೆ ಈ ಜಾಗದಲ್ಲಿ ಸುಕಾಸುರ ರಾಕ್ಷಸ ಸುಗ್ರೀವನ ಮೇಲೆ ದಾಳಿ ಮಾಡ್ತಾರೆ. ಅವರು ದಾಳಿ ಮಾಡಿದಾಗ ಅವ್ರು ಈ ಜಾಗದಲ್ಲಿ ವಿಗ್ರಹನ ಇಟ್ಟು ರಾಕ್ಷಸರನ್ನ ಸಂಹಾರ ಮಾಡ್ತಾರೆ. ಸಂಹಾರ ಮಾಡಿ ಆದ್ಮೇಲೆ ವಿಗ್ರಹ ಎತ್ಕೊಳ್ಳೋಕೆ ಹೋದಾಗ ವಿಗ್ರಹ ಬರೋದಿಲ್ಲ.
ನಾನು ಹೇಳಿದ್ದು 27, 27 ಸೋಮವಾರ ಸರ್.
ಒಂದು ಅಶರೀರವಾಣಿ ಕೇಳಿ ಬರುತ್ತೆ, ಈ ಜಾಗ ತುಂಬ ಪ್ರಶಾಂತವಾಗಿದೆ, ಈ ಜಾಗದಲ್ಲಿ ಪ್ರತಿಷ್ಠೆ ಮಾಡು ಅಂತೇಳಿ.
ಈ ಸೋಮವಾರ ಅಮಾವಾಸ್ಯೆ, ಮುಂದಿನ ಸೋಮವಾರ ಹುಣ್ಣಿಮೆ ಸೋಮವಾರ.
ಆ ಕಾರಣಕ್ಕೋಸ್ಕರ ಇಲ್ಲಿ ಸುಗ್ರೀವ ಪ್ರತಿಷ್ಠೆ ಮಾಡಿದ ಅನ್ನೊಂದು ಪ್ರತೀತಿ ಇದೆ.
ನೋಡಿ, ಕೃತ್ತಿಕಾ ನಕ್ಷತ್ರ, ಸೋಮವಾರ, ಎರಡನೇ ಸೋಮವಾರ ಸರ್.
ಮತ್ತು ಈ ಬೆಟ್ಟದ ಮೇಲೆ ರಾಮದೇವರು ವನವಾಸ ಮಾಡಿದ್ದಾರೆ, ಒಂದು 4ರಿಂದ 5 ವರ್ಷ ವನವಾಸ ಮಾಡಿದ್ದಾರೆ ಅನ್ನೋದು ಪ್ರತೀತಿ ಇದೆ. ಅವರ ವನವಾಸದ ಟೈಮಲ್ಲಿ ಎದುರುಗಡೆ ಒಂದು ಕಲ್ಯಾಣಿ ಇದೆ, ಅದು ಬಂದು ರಾಮತೀರ್ಥ ಅಂತ ಹೇಳಿ.
ಎರಡನೇ ಸೋಮವಾರ. ಹಾಂ, ಮೊದಲನೇ ಸೋಮವಾರ ಅಮಾವಾಸ್ಯೆ.
ಅವರು ವನವಾಸದಲ್ಲಿ ಬೇಕಾದ್ರೆ ಸೀತಾದೇವಿಗೆ ಇಲ್ಲೆಲ್ಲೂ ನೀರು ಸಿಗದೇ ಇದ್ದಾಗ ರಾಮದೇವರು ಬಾಣ ಬಿಟ್ಟು ನೀರು ಬಡಿಸಿದ್ದಾರೆ ಅಂತ. ಅದು ಆಳ ಎಷ್ಟಿದೆ ಅಂತ ಇದುವರೆಗೆ ಯಾರು ನೋಡಿಲ್ಲ, ತುಂಬ ಆಳ ಇದೆ. ಮತ್ತು ಎಷ್ಟೇ ವರ್ಷ ಮಳೆ ಬರದೇ ಇದ್ರೂ ನೀರು ಬತ್ತಲ್ಲ, ಯಾವಾಗಲೂ ನೀರು ಇದ್ದೇ ಇರುತ್ತೆ. ಮತ್ತು ಇಲ್ಲಿ ಹೊರಗಡೆ ಬಂದು ಉದ್ದುದ್ದ ಬಂಡೆಗಳು ಕಾಣುತ್ತೆ, ಅದು ಬಂದು ಸಪ್ತರ್ಷಿಗಳು ಅಂತ ಹೇಳಿ.
ಬಂಡೆ.
ಆ 7 ಜನ ಋಷಿಗಳ ಕೊಳದಲ್ಲಿ ಸ್ನಾನ ಮಾಡಿ ಆ ಜಾಗದಲ್ಲಿ ನಿಂತು ತಪಸ್ಸು ಮಾಡಿದ್ದಾರೆ. ತಪಸ್ಸು ಮಾಡೋಕ್ಕೆ ಕಲ್ಲಾಗಿದೆ ಅನ್ನೋದು ಪ್ರತೀತಿ.
ನೋಡಿ, 23 ನಾನು
ಮತ್ತು ಈ ಬೆಟ್ಟದ ಮೇಲೆ ಶ್ರಾವಣ ಮಾಸದಲ್ಲಿ ಪ್ರತಿ ಶನಿವಾರ ಜಾತ್ರೆ ಆಗುತ್ತೆ, 4 ಶನಿವಾರ ಜಾತ್ರೆ ಆಗುತ್ತೆ. ಮತ್ತು ಪ್ರತಿ ತಿಂಗಳು ಪುನರ್ವಸು ನಕ್ಷತ್ರದಲ್ಲೂ ಸ್ವಾಮಿಗೆ ವಿಶೇಷ ಪೂಜೆ ಅಲಂಕಾರ ಇರುತ್ತೆ.
ಪಂಚಮಿ ಎರಡನೇ ಸೋಮವಾರ. ನೋಡಿ, ದಶಮಿ 9 9:30.
ಮತ್ತು ರಾಮನವಮಿಯಲ್ಲಿ ವಿಶೇಷ ಇರುತ್ತೆ. ಮತ್ತು ಪ್ರತಿ ಶನಿವಾರ ಭಾನುವಾರ ಅನ್ನದಾಸೋಹ ನಡೆಯುತ್ತೆ.
ಸೊ ಇಲ್ಲಿ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ದಾರಿ ಇದೆ ಕೆಳಗಡೆ.
ಹೌದು, ಕೋಟೆ.
ಓಕೆ, ಬನ್ನಿ ಹೋಗೋಣ.
ಬೇರೆ ಏನಾದ್ರು ಎಕ್ಸ್ಟ್ರಾ ನಿಧಿ ಏನಾದ್ರು ಇದೆಯಾ ಕಾಣಿಸ್ತಾ ಇರೋದು? KGF ಅಲ್ಲಿ ಹೆಂಗೆ ಒಂದು ಮೈನ್ ಬದಲು 9 ಮೈನ್ ಇರುತ್ತಲ್ಲ, ಸೆಕ್ಟರ್ 9.
ನೋಡಿ ಇಲ್ಲಿ ರಾಮ ದೇವಸ್ಥಾನದಿಂದ ಇಳ್ಕೊ ಬರ್ಬೇಕಾದ್ರೆ ದಾರಿ, ಕಾಲು ದಾರಿ ಸಿಗುತ್ತೆ ಅಷ್ಟೇ, ಮೆಟ್ಲುಗಳು ಅವೆಲ್ಲ.
ಸೊ ಇದು ನೋಡಿ ಎಲ್ಲ ಕಾಲ್ದಾರಿ, ಇದೆಲ್ಲ ಕೆಂಪೇಗೌಡರು ಮಾಡಿದ್ದು.
ಹಾಗೆ ಕೆಳಗಡೆ ಬಂದ್ರೆ ನೀವು ಅಲ್ಲಿ ನೋಡ್ಬೋದು ಕೋಟೆ ತರ ಇದೆ.
ಗ್ರೀನ್ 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 ಕಾಡಿನ ಮಧ್ಯೆ ಇದ್ದೀವಿ ನಾವು. ಏನಿದು ಘಾಟ್ ಸೆಕ್ಷನ್ನು. ಅದೇ ಅದೇ ದೇವಸ್ಥಾನ
ಓಂ ಅಸ್ಯತೋಃ ಭಗವತಸ್ಯ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಓಂ ಆಪ್ಯಾಯ.
ನೋಡಿ. ಸೊ ನಾವಿದ್ವಿ ಕೆಂಪೇಗೌಡರು ನಿರ್ಮಾಣ ಮಾಡಿರುವಂಥ ಕೋಟೆ. ಸೊ ಹಿಂದ್ಗಡೆ ಕಾಣ್ತಾ ಇದೆಯಲ್ಲ, ಸೊ ಅದಕ್ಕೆ ಇದ್ರ ಪಕ್ಕದಲ್ಲೇ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಅದಕ್ಕೆ ಕೋಟೆ ಆಂಜನೇಯ ದೇವಸ್ಥಾನ ಅಂತಲೂ ಹೇಳ್ತಾರೆ. ಕೋಟೆ ಆಂಜನೇಯ ದೇವಸ್ಥಾನ. ಓಕೆ, ಸೊ ಅವಾಗೆಲ್ಲ ಇಲ್ಲಿಂದನೇ ಜನ ಓಡಾಡಿದ್ರಂತೆ, ಹಳ್ಳಿ ಜನಗಳೆಲ್ಲ ಮೇಲ್ಗಡೆ ದೇವಸ್ಥಾನ ಎಲ್ಲ ಹೋಗ್ಬೇಕಾದ್ರೆ. ಸೊ ಇವಾಗ ಅದು ಬೇರೆ ರೂಟಾಗಿ ಆ ಕಡೆಯಿಂದ ಓಡಾಡ್ತಾರೆ.
ನಾನು ನೋಡಿರೋ ಸಿನಿಮಾ, ಅವ್ರ ಸಿನಿಮಾಗಳೆಲ್ಲ ಒಂದು 90% ಇಲ್ಲಿ ಶೂಟ್ ಮಾಡಿದ್ದಾರೆ ಈಗ ಕನ್ಫರ್ಮ್ 90% ಶೂಟ್ ಮಾಡಿದ್ದಾರೆ ಇಲ್ಲಿ.
ಇಲ್ಲ ಶೂಟಿಂಗ್.
ಹ್ಞೂ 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 ಹ್ಞೂ
ಶಂಕರ್ ನಾಗ್ ಅವ್ರ ಡೈರೆಕ್ಷನ್ ಇರ್ಬೋದು, ಅವ್ರ ಆ್ಯಕ್ಟಿಂಗ್ ಇದಿರ್ಬೋದು, ಬೇರೆ ಡೈರೆಕ್ಷನ್ ಇರ್ಬೋದು. ಅವರು ಒಂದು ಎಷ್ಟೊಂದು 50 ಸಿನಿಮಾ ಮಾಡಿರ್ಬೋದಾ, ಒಂದು 35-40 ಸಿನಿಮಾ ಇಲ್ಲಿ ಮಾಡಿದ್ದಾರೆ.
ಓಂ ರಾಜಾದಿರಾಜಾಯ ಪ್ರದಜ್ಞಸಾಯಿನೇ ನಮೋ ವಯಂ ವೈ ಶ್ರವಣಾಯ ಕೂರ್ಮಹೇ. ಸಾ ಮೇ ಕಾಮಂ ಕಾಮ ಕಾಮಾಯ ಮೃತ್ಯುಂ ಕಾಮೇಶ್ವರೋ ವೈ ಶ್ರವಣೋ ದದಾತು. ಕುಬೇರಾಯ ವೈಶ್ರವಣಾಯ ಮಹಾರಾಜಾಯ ನಮಃ. ಓಂ ನಮೋ ಭಗವತೆ ಆಂಜನೇಯಾಯ ಮಹಾವೀರಾಯ ಅಸಾಧ್ಯ ಸಾಧಕಾಯ ಕಿಂ ಸಾಧ್ಯಾಯ ರಾಮದೂತ ರಾಮಪ್ರಿಯಸ್ಯ ಶ್ರೀ ಮಹಾಕೋಟೆ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳನಿರಂಜನಂ ಸಮರ್ಪಯಾಮಿ. ಅಸ್ಯತೋಹೋ ಭಗವತಸ್ಯ ಆಂಜನೇಯ ಸ್ವಾಮಿ ದೇವತಾಭ್ಯೋ ನಮಃ. ಮಂಗಳನಿರಂಜನಂ ಸಮರ್ಪಯಾಮಿ. ಜೈ ಆಂಜನೇಯ ವರದ ಗೋವಿಂದ ಗೋವಿಂದ.
ಗೋವಿಂದ
ರಾಮ ಸೀತ ಲಕ್ಷ್ಮಣಾಂಜನೇಯ ಸ್ವಾಮಿ ಪಾದಾರ್ಥ ಗೋವಿಂದ.
ಗೋವಿಂದ. ಇಲ್ಲಿ ಇವತ್ತು ಶನಿವಾರ ಭಾನುವಾರ ಪ್ರಸಾದ ಇರುತ್ತೆ. ಸೊ ಹಿಂಗಾಗಿ ಇಲ್ಲಿ ಪ್ರಸಾದ ತಿನ್ನೋಣ. ಹೌದಲ್ಲ, ಸ್ವೀಟು. ನೈಸ್. ಸ್ವಲ್ಪ ಸಾಕಣ ಅನ್ನ
ಶನಿವಾರ ಭಾನುವಾರ ಎಷ್ಟು ಜನ ಬರ್ತಾರೆ ಇಲ್ಲಿ? 500.
ಸ್ವಲ್ಪ ಸ್ವಲ್ಪ ಅಣ್ಣ, ಮತ್ತೆ ಬರ್ತೀನಿ. ಹಾಂ, ಓಕೆ. ಸೊ ನಮ್ಮ ನೋಡಿ, ಅಕ್ಕಿ ಪಾಯಸ ಇದೆ, ಬೆಲ್ಲ ಹಾಕಿ ಮಾಡಿದ್ದಾರೆ, ಡ್ರೈ ಫ್ರೂಟ್ಸ್ ಎಲ್ಲ ಇದೆ, ತರಕಾರಿ ಸಾರು, ಹೊಟ್ಟೆ ಸಿಕ್ಕಾಪಟ್ಟೆ ಹಸುವಾಗಿದೆ. ಪಾಯಸ ಸಖತ್ತಾಗಿದೆ. ಹಾಂ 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 ಹಾಂ. ಸೊ ಆವಾಗ ನಾನು ಬೆಳಗ್ಗೆ ತರಕಾರಿ ಕಟ್ ಮಾಡ್ಬೇಕಾದ್ರೆ ಅಧ್ಯಕ್ಷರು ಮಾತಾಡ್ತಾಯಿದ್ರು. ಅವ್ರು ಹೇಳಿದ್ರು, ಇಲ್ಲಿ ನೀರಿನಿಂದ ಇಲ್ಲಿ ಏನು ಮಾಡಿದ್ರು ರುಚಿ ಆಗುತ್ತಂತೆ. ಸಾಕಾಗಿದೆ ನೋಡಿ, ತರಕಾರಿಗಳಿಂದ ತುಂಬಿರುವಂಥ ಅನ್ನ ಮತ್ತು ಸಾರು. ಮಜ್ಜಿಗೆ ಇದೆ, ನೆಕ್ಸ್ಟ್ ಮಜ್ಜಿಗೆ ಬೀಜ ಹಾಕ್ಸ್ಕೊಂಡು ಬರ್ಸೋದೆ. ಅದೇನು ಜಾದು ಇರುತ್ತೆ ಗೊತ್ತಿಲ್ಲ, ದಾಸೋಹ ಆಯಿತು, ಪ್ರಸಾದ ಇರುತ್ತಲ್ಲ, ಸಾಕಾಗಿರುತ್ತೆ. ನಾನು ಎಲ್ಲೋದ್ರೂ ಮಿಸ್ಸೇ ಮಾಡಲ್ಲ. ನೋಡಿ, ನಿಸರ್ಗದ ಮಡಿಲಲ್ಲಿ ಬೆಟ್ಟದ ತುದಿಯಲ್ಲಿ ಕೂತ್ಕೊಂಡು ನಾವು ಪ್ರಸಾದ ತಿಂತಾ ಇದ್ದೀವಿ. ಅನ್ನದಾತೋ ಸುಖೀಭವ. ದೇವಸ್ಥಾನ ಎಲ್ಲ ವೀಕ್ಷಣೆ ಆಯಿತು. ಸೊ ಇಲ್ಲಿ ದನಕುಂಬಿ ಒಂದು ವ್ಯೂ ಪಾಯಿಂಟ್ ಇದೆ. ಸೊ ಅಲ್ಲಿಗೆ ಹೋಗೋಣ ಇವಾಗ, ಮಜಾ ಇರುತ್ತಂತೆ. So that is a centre of attraction ಈ ಜಾಗದ್ದು. ಓಕೆ, ದೇವಸ್ಥಾನದ ಬಲಭಾಗದಿಂದ ಹೋಗಬೇಕು. ಸೊ ಜಾಸ್ತಿ ಏನಿಲ್ಲ ಅಂತೆ, ಹತ್ರನೇ ಇದ್ದಾರೆ. ಹತ್ರ ಅಂದರೆ ಒಂದು 100 ಸ್ಟೆಪ್ಸ್ ಏನೋ ಹತ್ಬೇಕಂತೆ. ಏನೋ ಸ್ವಲ್ಪ ನಡಿಬೇಕಂದ್ರು ಅವರು, ನಡ್ಕೊಂಡು ಹೋಗಬೇಕು ಅಂದರು. ಸೊ ಬನ್ನಿ ಹೋಗೋಣ. ಅದೇನಾ ಸಿಲಂದ್ರ ರೆಸಾರ್ಟು? ಮೋಸ್ಟ್ಲಿ ಅದೇ ಇರಬೇಕು.
First time when I came from the Kote, I came via that hill.
ಹ್ಞೂ ಹ್ಞೂ ಹ್ಞೂ
From there, because I didn't know the exact route. So I kept on going from there, came to this big boulder there, got down into that valley, and then came to this. On the side, probably.
There,
ಹಾಂ ಹಾಂ
ಹಾಂ ಹಾಂ ಹಾಂ
you can see that
yeah
ಹೌದು ಹೌದು ಹೌದು.
there's a road and passage,
ಹಾಂ ಹಾಂ
Yes yes yes.
and then Arkavati.
Correct, yeah.
At that point is the entrance of the Kote.
ಹಾಂ
ಹ್ಞೂ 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 ಹ್ಞೂ
It will cost 15 plus, if I take two, 30 rupees. So in 50 rupees, my whole day is spent.
Good good.
Okay, this is totally different way.
ಹ್ಞೂ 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 ಹ್ಞೂ
People are not used to it. Nobody wishes to travel in there and then walk from railway station to here.
ಹ್ಞೂ ಹ್ಞೂ
They don't prefer, but I don't know.
ಹ್ಞೂ.
For me, it will be exercise to keep my body intact.
ಅಲ್ಲ, ಈ ವಯಸ್ಸಲ್ಲಿ ಅಷ್ಟೆಲ್ಲ ಎಫರ್ಟ್ ಹಾಕಿ ಅಷ್ಟು ದೂರ.
I'm not 16 plus,
ಹಾಂ
16 plus.
16 plus ಇದೆ. ಪ್ಲಸ್ ನಿಮಗೆ ಇಷ್ಟ, ನೀವು ಇಷ್ಟೊಂದು ಹಾಕ್ತೀರಾ, ಅದು ನಿಮ್ಮ ಇಷ್ಟ. ನಮಗೆ ಇಷ್ಟ ಇಲ್ಲ. ನಾವು 16 ಇರಬೇಕು.
ಹಾಂ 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 ಹಾಂ.
ನಾವು 16 ಪ್ಲಸ್ 0, ನಿಮ್ಮ ಪ್ರಕಾರ 16 ಪ್ಲಸ್ 30 ಇರಬೇಕು, 40 ಇರಬೇಕು, 50 ಇರಬೇಕು.
16 plus.
ಸರ್, ಯಾ ಗುಡ್ ಸರ್, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ.
ನಮಗೆ ಏನು ಸಂಬಂಧ ಇಲ್ಲ. I'm not worried about.
ಸೊ ಇದೇ ಥರ ಎಲ್ಲ ಅಡ್ವೆಂಚರಸ್ ಮಾಡಿ.
Yeah.
So ನಿಮ್ಮ ಇದೆಲ್ಲ.
ಸೊ ಇದು ರಿಸರ್ಚ್ ಮಾಡಿಬಿಟ್ಟು ನೀವೆಲ್ಲಾದರೂ ಪಬ್ಲಿಷ್ ಮಾಡ್ತೀರಾ ನ್ಯೂಸ್ ಇದರಲ್ಲಿ?
ಹಾಂ, ಹಾಂ, ಮ್ಯಾಗ್ಝಿನ್ಸಲ್ಲಿ.
ಸೊ ಇದು ನೀವೇ ಮ್ಯಾಗ್ಝಿನ್ಸ್ ಎಲ್ಲ ಅಪ್ರೋಚ್ ಮಾಡಿಬಿಟ್ಟು ಪಬ್ಲಿಷ್ ಮಾಡಿ.
ಹಾಂ, I send the articles to them. It's up to the editor people. If they like it, they'll publish.
ಹ್ಞೂ
If they don't like it, okay, it comes back.
ಹ್ಞೂ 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 ಹ್ಞೂ.
Doesn't matter. It's online only, na?
ಹ್ಞೂ ಹ್ಞೂ
We don't send normally nowadays by post or anything.
Post or letters.
Like previous times, people used to send by post with a return cover, with a stamped <laughs> return cover, so that editor does not throw in dustbin, he'll send you back.
ಹ್ಞೂ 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 post, correct.
Nowadays, it's only the mail. You send it by mail. If they accept, they'll say, okay, it is accepted for publications. Wait till it gets published. It will be in a queue. Otherwise, it comes back. Doesn't matter to us.
Super. So ಇವ್ರ ಜೊತೆ ಮಾತಾಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು ಸರ್. ಅದೇ ನಿಮ್ಮನ್ನು ನೋಡಿ ನಾನು ಅದೇ ಹೇಳಿದೆ, ಯಾರೋ ಯುವಕರು ಬರ್ತಾ ಇದ್ದಾರೆ ಟ್ರೆಕ್ಕಿಂಗ್ ಮುಗಿಸ್ಕೊಂಡು ಅಂತ. ಅಣ್ಣ ಆ್ಯಕ್ಚುಲಿ ಜೇಬಲ್ಲಿರೋ ಪೆನ್ಗಳು ನೋಡಿ ನೀವು ಸ್ಕೆಚ್ಚು
Pen ಅದೇ ಮೈನ್ ಅಟ್ರಾಕ್ಷನ್ ಆಗಿದೆ ನಮಗೆ.
Teacher, see, at times I may use,
ಇಲ್ಲ, ನೀವು artist sketch ಏನಾದ್ರು ಮಾಡ್ತೀರಾ ಅಂದ್ಕೊಂಡು ಕೇಳಿದೆ ನಾನು. ಸೊ ಹಾಗೆ ಶುರು ಆಗಿದ್ದು.
see, I have to draw some maps and mark so many things. Temple, I'll use different colors. Greenery, I'll use different colors. So that's why I have those green colors and all multicolored things.
ಹ್ಞೂ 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 ಹ್ಞೂ.
That's the idea behind the whole thing.
Okay sir, thank you so much, nice meeting
Good sir.
Yes, have a nice, yes, have a
you sir.
So ನಿಮ್ಮ ಕೆಲಸ
nice.
ಕಲ್ಲತ್ತಬೇಕು ಮೇಲ್ಗಡೆ ಅಂತ, ಅಲ್ಲೇ ಅಂತೆ ನಿಧಿ ಸಿಕ್ಕಿರೋದು ಜಾಗ. ಇಲ್ಲ ಗುರು, ಅವ್ರು ಹೇಳಿದ್ರಲ್ಲ ಎಲ್ಲಿ ನಿಧಿ ಸಿಕ್ಕಿದೆಯೋ ಅಲ್ಲಿ ಏನೋ ಪ್ರತಿಷ್ಠಾಪನೆ ಮಾಡಿದ್ರಂತೆ ಹನುಮಂತನ, ಆಂಜನೇಯನ.
ಸುಗ್ರೀವನ ವಿಗ್ರಹ.
ಹಾಂ ಅಲ್ವಾ? ಪ್ಲಾಸ್ಟಿಕ್ ನಿಷೇಧಿಸಿದೆ, ದಯವಿಟ್ಟು ಕಿತಾಪತಿ ಮಾಡಿ ಪ್ಲಾಸ್ಟಿಕ್ ತರಬೇಡಿ. ಓಕೆ, ಜಾಗ ಕ್ಲೀನಾಗಿದೆ, ಕ್ಲೀನ್ ಇಟ್ಕೊಳ್ಳಿ. ಓ ಮೈ ಗಾಡ್, ಏನಿದು ಗುರು, ಸಾಕಾಗಿದೆ ಇದು, ಮಜಾ ಬರುತ್ತೆ ನೋಡಿ. ಇಲ್ಲಿಂದ ಹತ್ತಿ ಕಲ್ಲುಗಳಲ್ಲಿ ಹತ್ತಿ ಮೇಲೆ ಹೋಗ್ಬೇಕು. ಅಲ್ಲಿ ನಮ್ಮದು ಕರ್ನಾಟಕ ಫ್ಲಾಗ್ ಕಾಣ್ತಾ ಇದೆಯಲ್ಲ ಅಲ್ಲಿ.
ಮೆಟ್ಲುಗಳು ಸಖತ್ತಾಗಿದೆ ಇಲ್ಲಿ.
ಜಯ ಆಂಜನೇಯ, ಬಿ ಕೇರ್ಫುಲ್. ಚಲೋ.
ಸುಗ್ರೀವನ ಆಂಜನೇಯನ ವಿಗ್ರಹ.
ದೊಡ್ಡ ಕಲ್ಲಲ್ಲೇ ಮೆಟ್ಲನ್ನು ಕೆತ್ತಿದ್ದಾರೆ ವ್ಯೂ ಪಾಯಿಂಟ್ಗೆ. ಮೈ ಗಾಡ್, ತೋರಿಸ್ಲಾ ಮಚ್ಚ? ಟಾ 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 ಟಾ. ಇದು ಸೈಡಿಗೆ ಕಬ್ಬಣಕ್ಕ ಹಾಕ್ಯಾರಂತ ಚಲೋ ಆಯ್ತು. ಇಲ್ಲಿ ಅಷ್ಟೇ ಈಸಿಯಲ್ಲಿ ಇದು ಹತ್ತದು. ನೋಡಿ ಹೆಂಗೈತಿ ವಾ, ನೋಡಿಲ್ಲ ಅಷ್ಟು ಈಸಿಯಲ್ಲ ಹತ್ತದ ಮೇಲೆ. ಹಗರ್ಕ ಹತ್ತಬೇಕು ನೀವು ಎಲ್ಲರ ಅವಸರ ಮಾಡಿ ಮಕ್ಕಳಂತ ಕರ್ಕೊಂಡ್ಲೇ ಬರೋ ಕೊಡಿ. ಮಕ್ಕಳು ಯಾರಾದರೂ ಹೆವಿ ಇದ್ದರೆ ನಿಮ್ಗೆ ಹತ್ತಕ್ಕಾಗ್ದಿದ್ರೆ ದಯವಿಟ್ಟು ಟ್ರೈ ಮಾಡಲೇಬೇಡಿ ಇಲ್ಲಿ. ಸೊ ಒಂಥರನೆಲ್ಲ ಕೆಳಗೆ ನಿಂದಿರ್ಸ್ರಿ, ಅಲ್ಲೈತಲ್ಲ ಕೆಳಗೆ ನಿಂದಿರ್ಸ್ರಿ, ಫೋಟೋ ಗಿಡ ತೆಗಿಸಿ ಮ್ಯಾಗ ವಿಡಿಯೋ ಮಾಡ್ಕೊಂಡು ಬರ್ತೀನಪ್ಪ ಇಲ್ಲೇರ ಅಂತ ಹೇಳ್ರಿ ಅಟ್ಟೆ. ಸಾಸ್ ಈಸಿ, ಸೊ ಅಷ್ಟು ಈಸಿ ಇಲ್ಲ ಇದು ಜಾಗ. ಇದು ನೋಡು ಗುರು, ಹಾಂ ಹಿಂಗ ರೈಟಿಗೆ ಹೋಗ್ಬೇಕಾ ಹಿಂಗೆ ಹಿಡ್ಕೊಂಡು. ಇದು ಕಬ್ಬಣದ ಒಂದು ಚಲೋ ಆಗ್ಯದ, ಇಲ್ಲಿಕಂದ್ರೆ ಅಟ್ಟೆ ಪಾ. ಅಲ್ಲಿಂದ ಜೈ ಕರ್ನಾಟಕ. ಓಹೋ, ನಾವಿದ್ದೀವಿ ವಿ ಪಾಯಿಂಟಲ್ಲಿ. ಸಾಕಾಗಿದೆ ಅಲ್ಲ ನೋಡಿ. ಬೆಂಗಳೂರು ಮೈಸೂರು ಹೈವೇ ಹೆಂಗೆ ಕಾಣ್ತಿದೆ. ಆ ಕಡೆ ಜಾಗ ಇದೆ, ಆ ಕಡೆ ಜಾಗ ಐತೆ, ಆ ಕಡೆ ಹೋಗೋಣ. ಸಾಕಾಗಿದೆ ಗುರು, ಡ್ರೋನ್ ಇರಬೇಕಿತ್ತು, ಮಸ್ತ್ ಮಜಾ ಬರ್ತಿತ್ತು. ಓ ಮಸ್ತ್ ಐತಿ ಪಾಯಿಂಟ್ ನೋಡಿ ಹೆಂಗೆ ಕಾಣುತ್ತೆ.
ஸ்டார்டிங்கே வழுக்குது, கிரிப் இல்லை.
ಇದು ಯಾವುದೋ ಮಸ್ತ್ ಐತಿ ಇದು, ಗಿಡದ ಹೆಸರು ಏನಂತ ಗೊತ್ತಿಲ್ಲ ನೋಡ್ರಿ. ಅದ್ರಾಗ ಪ್ರೇಮ ಕಥೆಗಳು. ಹಾಂ, ಸೊ ಅಡ್ವಾಂಟೇಜ್ ಅಂದರೆ ಇಲ್ಲಿ ಒಂದು ಕೆಳಗೆ ಕುಂದ್ರಕ್ಕೆ ಜಾಗ ಐತಿ. ಸೊ ನಾ ಸ್ವಲ್ಪ ಕುಂದ್ರಬೇಕು ದೋಸ್ತ, ಭಾಳ ದಣ್ಬಿಟ್ಟಿನಿ, ಭಾಳ ಭಾಳ ದಣದೀನಿ. ಸ್ವಲ್ಪ ಕುಂದ್ರ. ನೆರಳು ಮಸ್ತದ, ನೆರಳು ಮಸ್ತದ. ಮುಳ್ಳಿನ ಗಿಡಗಳು ಅಂದರೆ ಈ ಮುಳ್ಳಿನ ಗಿಡ ನೆರಳು ಕೊಡ್ತಂತ ಇವತ್ತು ಗೊತ್ತಾಗಿದ್ದು. ಇವೆಲ್ಲ ನೋಡಿ ಮುಳ್ಳು. ಈ ಗಿಡ ಈ ವ್ಯೂ ಪಾಯಿಂಟ್ನಾಗ ನೆರಳು ಕೊಡಾಕ್ತದೆ. ಹಿಂಗೆ ಪ್ರಕೃತಿ. ನೀವೇನಾದರೂ ಸ್ವಲ್ಪ ಓವರ್ ವೇಟ್ ಇದ್ರೆ ಮಕ್ಕಳೆಲ್ಲ ಕರ್ಕೊಂಬರ್ಬೇಡ್ರಿ. ಓವರ್ ವೇಟ್ ಇದ್ರೆ ಅಲ್ಲೇ ಅಲ್ಲೇ ನಿಂತು ಸೊ ಬ್ಯಾರಿಗೆ ಕಳಿಸ್ರಿ, ವೀಡಿಯೋ ಮಾಡ್ಕೊಂಬಂದು ನೋಡಲಿ ಅವ್ರು. ರಿಸ್ಕ್ ಯಾಕೆ ಸುಮ್ಮನೆ, ಹೌದಿಲ್ಲ? ಭಾಳ ದೂರಲ್ಲಿದು ರಾಮನಗರ ಅದಾಗ ಬರುತ್ತೆ. ಸೊ ಬೆಂಗಳೂರಿಂದ 40ರಿಂದ 45 ಕಿಲೋಮೀಟ್ರ್ ಅಂದ್ರೆ ಮೆಜೆಸ್ಟಿಕ್ಕಿಂದ ಬಂದ್ರೆ. ಮತ್ತು ನಿಮ್ಮ ಮನೆ ಅಲ್ಲಿ ವೈಟ್ ಫೀಲ್ಡು, ಯಲಹಂಕ, ದೇವನಹಳ್ಳಿಯಿಂದ ಅಲ್ಲ, ಯಾವುದು ಮೆಜೆಸ್ಟಿಕ್ಕಿಂದ 45ರಿಂದ 50 ಕಿಲೋಮೀಟ್ರ್ ಐತಿ. ಸೊ ಬಿಡದಿವರೆಗೂ ನಿಮ್ಗೆ ಟ್ರೈನು ಸಿಗ್ತಾವು. ಮಸ್ತ್ ವೀಕೆಂಡ್ನಾಗ ಬರ್ರಿ, ಬಿಡದ್ಯಾಗ ಇಡ್ಲಿ ತಿನ್ನಿರಿ, ಇಡ್ಲಿ ತಿಂದು ಇಲ್ಲಿ ಅಡ್ಡಾಡ್ರಿ, ಮಸ್ತ್ ಮಜಾ ಬರುತ್ತೆ ನೋಡಿರಿ. ಓಕೆ, ಇದೇ ಥರ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವೀಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.